ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to our YouTube channel. ಇವತ್ತು ನಾವು ಹಾಲಾಡಿಗೆ Dose ತಿನ್ನಕ್ ಹೋಗ್ತಾ ಇದೀವಿ. ಆ, ಏನಕ್ಕೆ ಸ್ಪೆಷಲ್ ಎಲ್ಲ ವ್ಲಾಗ್ ಮುಂದೆ ಹೋಗ್ತಾ ನೋಡೋಣ. ಇವತ್ತಿನ ಈ ವ್ಲಾಗ್ ಶುರು ಮಾಡೋದಕ್ಕೆ ಮುಂಚೆ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ. So let's get started. ಹೆಂಗೆ
ಚೆನ್ನಾಗಿದೆ.
Dose ಅಂದ್ರೆ
ಆ, ನಾವು ಆ, ನಾವು ಊರಲ್ಲಿದ್ದೀವಿ ಅಂಡ್ ಏನೋ ಮನೆಯಿಂದ ಹಾಲಾಡಿ ಅನ್ನೋ ಊರಲ್ಲಿ ಆ, ಒಂದು ಅಮೇಸಿಂಗ್ Dose ಸಿಗುತ್ತೆ. ನಾವು ಆಲ್ರೆಡಿ ಸುಮಾರು ಸಲ ಟ್ರೈ ಮಾಡಿದ್ವಿ, ಆದ್ರೆ ಯಾವತ್ತೂ ವ್ಲಾಗ್ ಮಾಡಿರ್ಲಿಲ್ಲ. ಇವತ್ತು ವ್ಲಾಗ್ ಮಾಡೋಣ ಅಂತ ಹೋಗ್ತಾ ಇದ್ವಿ, ಹಾಗಾಗಿ ವ್ಲಾಗ್ ಮಾಡ್ತಾ ಇದೀವಿ. ವ್ಲಾಗ್ ಮಾಡಕ್ ಹೋಗ್ತಾ ಇಲ್ಲ ನಾವು, ಹೋಗ್ತಿರುವಾಗ ನಾವು ಡಿಸೈಡ್ ಮಾಡಿದ್ವಿ ವ್ಲಾಗ್ ಮಾಡೋಣ ಅಂತ. Haladi Dose ನಾವು ಊರಲ್ಲೇ ಇದ್ರೂ ನಮ್ಗೆ ಅಷ್ಟೊಂದು ಸ್ಪೆಷಲ್ ಇದೆ ಈ ಜಾಗ ಅಂತಾನೆ ಗೊತ್ತಿರ್ಲಿಲ್ಲ. ಆ, ನಾವು ರೀಸೆಂಟ್ ವ್ಲಾಗ್ಸ್ ಆಮೇಲೆ ಆ, ಏನೋ ರೀಲ್ಸ್ ಎಲ್ಲ ನೋಡಿ ನಮಗೂ ಗೊತ್ತಾಗಿದ್ದು. ನಾನು ನಾವು ನೋಡಿದ್ದು ಅನ್ಬಾಕ್ಸ್ ಕರ್ನಾಟಕ ವ್ಲಾಗ್ ಅಲ್ವಾ ಫಸ್ಟ್. ನಾವು ಬೆಂಗಳೂರಲ್ಲಿ ಇದ್ದಾಗ ನೋಡಿದ್ವಿ, ಅವಾಗ ನಾವು ಊರಲ್ಲಿ ಇರ್ಲಿಲ್ಲ. ಅವಾಗ ಯಾವಾಗ್ಲೂ ಹೋಗೋಣ ಅನ್ಕೊಂಡ್ವಿ. ಆಮೇಲೆ ನಾನು ಬಸ್ರಿ ಆಗಿದ್ದೆ, ಆಮೇಲೆಲ್ಲ ಹೋಗಿ ಹೋಗಕ್ಕೆ ಆಗಿಲ್ಲ ನಾವು. ಬಟ್ ರೀಸೆಂಟಾಗಿ ಯಾವಾಗ ಜಾನಲ್ಲಿ ಬಂದಾಗ ಹೋಗಿದ್ವಿ. ಆಲ್ರೆಡಿ ಎರಡ್ ಸಲ ಹೋಗ್ಬಿಟ್ಟಿದೀವಿ. ಇದು ಮೂ ಇವಾಗ ಮೂರನೇ ಸಲ ಹೋಗ್ತಾ ಇರೋದು. ಆಮ್,
ಬಿಟ್ಟಿದ್ರೆ ಒಂದು ಹತ್ತು ಸಲ ಆಗಿರೋದು. ಒಂದು ಎಷ್ಟೊಂದ್ ಸಲ ಹೋಗೋಣ ಹೋಗೋಣ ಅಂತ ಜೀವ ತಿಂತಿದ್ದಾಳೆ.
ಹೋಗೋಣ ತಿನ್ನದೇ ಮಗ ಇರ್ತಾನಲ್ವಾ, ಅವನ್ಗ ಅವನಿಗೆ ಎಷ್ಟಂತ ಟ್ರಾವೆಲ್ ಮಾಡ್ಸೋದು. ಪಾಪ ನನ್ನ ಮಗ ಹುಟ್ದಾಗಿಂದ ಅವನು ಮನೇಲಿ ಮಲ್ಗಿದ್ಗಿಂತ ಕಾರಲ್ಲೇ ಮಲ್ಕೊಂಡಿದ್ದಾನೆ, ಅಷ್ಟು ತಿರ್ಗಾಡ್ತಾನೇ ಇದ್ದಾನೆ ಅವನು. ಇವನು ಹಿಂಗೆ ಮದ್ವೆ ಫಂಕ್ಷನ್ನು ನಾವು ಹೊರಗೋಗೋದು ಅನ್ಕೊಂಡು ಅವನು ತಿರ್ಗ್ತಾನೆ ಇದ್ದಾನೆ. ಕುಮಾರ ಪಕ್ಕದಲ್ಲಿ ನನ್ನ ಗಂಡ, ಹಿಂದೆ ಅಕ್ಕನ ಮಕ್ಕಳು ಮತ್ತೆ ಅಕ್ಕ. ಹೇಗ ಅನಿಸ್ತಾ ಇದೆ ಹೋಗ್ತಾ ಇರೋದಕ್ಕೆ?
ಚೆನ್ನಾಗ್ ಅನ್ಸ್ತಾ ಇದೆ.
ಈ ತರ ಮಕ್ಳಿರ್ಬೇಕು ಜೋಶಿಗೆ.
ಏನ್ ಚೆನ್ನಾಗ್ ಅನ್ಸ್ತಿದೆ ಏನೋ, ಸುಮ್ಮನೆ ಬಿಲ್ಡಪ್. ಆ ಚಿಕ್ಕಮ್ಮ ಹೇಳಕ್ಕೆ ಇವ್ರ.
ಹೇಗ ಅನಿಸ್ತಾ ಇದೆ ಮುದ್ದು ಮಗನೇ ನಿನಗೆ?
ಚೆನ್ನಾಗ್ ಅನ್ಸ್ತಾ
ಅಪ್ಪ, ನಾನ್ ನನ್ ಮಗನ್ ಕೇಳ್ತಾ ಇರೋದು, ಹಿಂದೆ ನಮ್ಮ ಮಗ ಇಷ್ಟು ದಿನ ಇವಾಗ ತುಂಬಾ ಲೈಕ್ ಏನೋ ನನ್ ಮಗನ್ನ ಮಾತಾಡ್ಸಿದ್ರೆ ಈ ಮಕ್ಳ ಆನ್ಸರ್ ಮಾಡೋದು. ಯಾಕಂದ್ರೆ ಇಷ್ಟ ದಿನ ಅದೇ ಇದ್ರಲ್ಲಿ ಇವ್ರನ್ನೆಲ್ಲ ಕರಿತಾ ಇದ್ದೆ, ಮುದ್ದು ಮಗ. ಅವ್ರು ನನ್ನ ಎರಡನೇ ಅಕ್ಕನ ಮಕ್ಳು ಅಷ್ಟೇನೆ, ಏನಾದ್ರು ಹೇಳಿದ್ರೆ ಅವ್ರು ರೆಸ್ಪಾಂಡ್ ಮಾಡೋದು. ನಾನು ಇವನ ಹತ್ರ ಮಾತಾಡ್ತಾ ಇರ್ತೀನಿ, ಆಮೇಲೆ ಪಾಪ ಮಕ್ಳು ರೆಸ್ಪಾಂಡ್ ಮಾಡೋದ್ರಲ್ಲ ಅಂತ ನಾನು ಅವ್ರಿಗೆ ಹೇಳಿರ್ತಾರೆ, ನಾನು ಇದು ಮಾಡ್ತಾ ಇರ್ತೀನಿ. ಮತ್ತೆ ತಮ್ಮ ಅಂದ್ರೆ ಇಷ್ಟನಾ ನಿಂಗೆ?
ಹ್ಮ್ ಹೌದಾ?
ಎಷ್ಟಿಷ್ಟ?
ನಮ್ಮ
ಇವನು ನನ್ನ ಮಗಂಗೆ ದೊಡ್ಡ ಚಿಕ್ಕಣ್ಣ. ದೊಡ್ಡ ಚಿಕ್ಕಣ್ಣ ನೀನು ಚಿಕ್ಕ ದೊಡ್ಡಣ್ಣನ?
ಚಿಕ್ಕ.
ಹ್ಮ್, ಅವನ್ ದೊಡ್ಡ ಚಿಕ್ಕಣ್ಣ. ನನ್ನ ಮಗಂಗೆ ಒಂದ್ ದೊಡ್ಡಣ್ಣ, ಒಂದು ದೊಡ್ಡ ಚಿಕ್ಕಣ್ಣ, ಇನ್ನೊಂದು ಚಿಕ್ಕಣ್ಣ ಇರೋದು. ಸೊ ಇವನು ದೊಡ್ಡ ಚಿಕ್ಕಣ್ಣ.
ನಾನು
ಅವಳೊಂದು ಅಕ್ಕ, ಅಕ್ಕ ಏನು ಇದೇ ಇಲ್ಲ ಅವನಿಗೆ, ಓನ್ಲಿ ಒನ್ ಅಂಡ್ ಓನ್ಲಿ ಅಕ್ಕ ರಿಷಾ.
ಬುವ್ವ, ನಾನೀಗ ದೊಡ್ಡನಾದೆ.
ಹ್ಮ್ Haladi Dose ನಾವು ರೀಲ್ಸ್ ಮತ್ತೆ ವ್ಲಾಗ್ಸ್ ಅಲ್ಲೆಲ್ಲ ನೋಡಿ ಗೊತ್ತಾಗಿದ್ದು ಅಷ್ಟೊಂದು ಫೇಮಸ್ ಅಂತ. ಇಲ್ಲಿ ನಮ್ಮ ಮನೆ ಹತ್ರನೇ ಆ ಕಡೆ ಈ ಕಡೆ ಯಾರಿಗಾದ್ರೂ ಸಿಕ್ಕಿದಾಗ ಕೇಳಿದ್ರೆ ಅವ್ರಿಗೆ ಗೊತ್ತಿಲ್ಲ ಹಾಲಾಡಿಲಿ ಏನಪ್ಪಾ ಇದು ಅಷ್ಟು ಫೇಮಸ್ ದೋಸೆ ಅಂತ. ಬಟ್ ಯಾರಾದ್ರೂ ಅದು ಓವರ್ ರೇಟೆಡ್ ಅಥವಾ ಸುಮ್ಮನೆ ಬಿಲ್ಡಪ್ ಕೊಡ್ತಾ ಇದ್ದಾರಾ ಅಂತ ಅನ್ಕೊಂಡ್ರೆ ಡೆಫಿನೆಟ್ಲಿ ಇಲ್ಲ, ತುಂಬಾನೇ ಚೆನ್ನಾಗಿತ್ತು. ನಾವಿಬ್ರು ಒಂದ್ಸಲ ವೆರಿ ಫಸ್ಟ್ ಬೈಟ್ ತಿಂದಾಗ್ಲೇ ಸಖತ್ ಇಷ್ಟ ಆಗಿತ್ತು ಆ ದೋಸೆ. ಆ ಆಮೇಲಿಂದ ಮನೆ ಮನೆಯವ್ರನ್ನೂ ಒಂದ್ ರೌಂಡ್ ಕರ್ಕೊಂಡು ಹೋಗಿದ್ವಿ ಅಂಡ್ ಇವಾಗ ಮತ್ತೆ ಹೋಗ್ತಾ ಇದೀವಿ. ನೀವ್ ಯಾರಾದ್ರೂ ಹಾಲಾಡಿ ಹತ್ರ ಇದ್ರೆ ಅಥವಾ ಬರೀ ದೋಸೆ ತಿನ್ನಕ್ಕೆ ಅಲ್ಲಿಗೆ ಹೋಗ್ ಬನ್ನಿ, ತುಂಬಾನೇ ಚೆನ್ನಾಗಿರುತ್ತೆ. ಆ, ಅಷ್ಟು ವರ್ತ್, ಬರೀ ಅದೊಂದಕ್ಕೋಸ್ಕರ ಹೋಗಿ ತಿನ್ಕೊಂಡ್ ಬರೋಷ್ಟು ವರ್ತ್ ಇದೆ ಅದು. ಏನಂತೀಯ
ಚೆನ್ನಾಗಿದೆ.
ಚಿಕ್ಕ?
Driving
Oh my god, very responsible father ಅಲ್ವಾ, ಹಾಗಾಗಿ ಏನೋ ಡ್ರೈವ್ ಮಾಡ್ತಾ ಮಾತಾಡಲ್ಲ ಇವಾಗ.
ಅಲ್ಲಿ ನೋಡು ಕಾರನ್ನು. ಹಾಲಾಡಿ ಎಲ್ಲಿ ಬರುತ್ತೆ, ಕುಂದಾಪುರದಿಂದ ಎಷ್ಟು ದೂರ, ಅಥವಾ ಯಾವ ರೂಟಲ್ಲಿ ಬಂದು ಹೋದಾಗ ಸಿಗುತ್ತೆ, ಆ ಇನ್ಫಾರ್ಮೇಶನ್ ಎಲ್ಲ ಹೇಳಬೇಕು.
ಹ್ಮ್ ಹೇಳು ಹೇಳು, ನೀವು ಲೋಕಲ್ ಅಲ್ವಾ, ಹೇಳು.
ಹಾಂ, ಆ ಇನ್ಫಾರ್ಮೇಶನ್ ಫಸ್ಟೇ ಎತ್ತಿಟ್ಕೋಬೇಕು ನೀನು ಮ್ಯಾಪ್ಸಲ್ಲಿ ಹಾಕಿ ಎಕ್ಸಾಕ್ಟ್.
ನೀನ್ ಇದೆಯಲ್ಲ, ಅದೇ ನೀನೇ ನಮ್ಮ ಮ್ಯಾಪ್, ಹೇಳು.
ಹಾಲಾಡಿ ಕುಂದಾಪುರದಿಂದ ಕೋಟೇಶ್ವರ ಥ್ರೂ ಹೆಬ್ರಿಗೆ ಹೋಗ್ತಾ ಅಥವಾ ಹೆಬ್ರಿ ಥ್ರೂ ಆಗುಂಬೆ ಹೋಗ್ತಾ ಹಾಲಾಡಿ ಸಿಗುತ್ತೆ.
ಹ್ಮ್
And it's one of the main junction in Kollur Agumbe road. So ಅಂತ ಕನ್ಫ್ಯೂಸಿಂಗ್ ಏರಿಯಾ ಏನಿಲ್ಲ. ಬಟ್ ಹೋಟೆಲ್ ಸ್ವಲ್ಪ ಒಳಗಡೆ ಸಂಧಿ ರೋಡಲ್ಲಿದೆ. ಸಂಧಿ ರೋಡ್ ಆ್ಯಸ್ ಇನ್ ಒಂದು ಶಾರ್ಟ್ ಕಟ್ ಬರುತ್ತೆ ಹೈವೇಲಿ, ಆ ರೋಡಲ್ಲಿ ಬರುತ್ತೆ. ಮ್ಯಾಪ್ಸಲ್ಲಿ ಯಾರೋ ಪುಣ್ಯಾತ್ಮರು ಆ್ಯಡ್ ಮಾಡಿ
ದಾರಿ ತೋರಿಸಿದ್ದಾರೆ.
ದಾರಿ ತೋರಿಸಿದ್ದಾರೆ, ಹಂಗಾಗಿ ನಮಗೂ ಹೋಗೋಕ್ಕೆ ಸುಲಭ ಆಯಿತು. ಹ್ಞೂ ಮೇ ಬಿ ಈ ಹೋಟ್ಲ್ ಬಗ್ಗೆ ಹೇಳಿದ್ರೆ ನಾವು ಆ ರೋಡ್ಗೆ ಯಾವತ್ತೂ ಹೋಗ್ತಿರಲ್ಲ, because ನಾವು ಯಾವತ್ತೂ ಅಂಪಾರ್ ಕಡೆಯಿಂದ ಹೆಬ್ರಿಗೆ ಹೋಗೋದು ಇಲ್ಲ, ಹೆಬ್ರಿಯಿಂದ ಕುಂದಾಪುರಕ್ಕೆ ಹೋಗೋ ಯಾವ ಪ್ರಸಂಗನೂ ನಮ್ಗೆ ಬರ್ತಾ ಇರಲಿಲ್ಲ, ಆ ರೋಡ್ಗೂ ನಾವು ಹೋಗ್ತಾ ಇರಲಿಲ್ಲ.
ಹ್ಮ್ ನಿಂಗೆ ಹೇಗಿತ್ತು ಆ ದೋಸೆ? ಮತ್ತೆ ದೋಸೆ ರಿವ್ಯೂ ನೀನೇ ಕೊಡ್ತಾ ಇದೀಯಾ?
ತಿಂದ್ಬಿಡು. ವಾ ವಾ ಒಂದಳೆ ಓವರ್ ಆ್ಯಕ್ಟಿಂಗ್ ಮಾಡ್ಬೇಕಾ?
ಅಲ್ಲ, ಫಸ್ಟ್ ಬೈಟ್ ಹೆಂಗಿತ್ತು ಹೇಳು.
ಸಖತ್ತಾಗಿತ್ತು
ಅವತ್ತು ಎಷ್ಟು ರಶಲ್ಲಿ ತಂದಿದ್ಯಾ ಅದನ್ನ ಹೇಳು.
ಅದನ್ನು. ಹಾಂ, ಅವತ್ತು ಫುಲ್ ರಶ್ಶು, ಅವ್ರು ಬೇರೆ ದೋಸೆನೇ ಇಲ್ಲ ಅಂತ ಹೇಳ್ಬಿಟ್ರು. ನಾನು ನನ್ನ ಹೆಂಡತಿ ಪ್ರೆಗ್ನೆಂಟು, ಅವಳನ್ನ ಅಲ್ಲಿಂದ ಇಲ್ಲಿಗೋಸ್ಕರ ಅದಕ್ಕೋಸ್ಕರ ಕರ್ಕೊಂಬಂದಿದ್ದೀನಿ, ಪ್ಲೀಸ್ ಒಂದಾದರೂ ಇದ್ರೆ ಹಾಕ್ಕೊಡಿ ಅಂತ. ಅವ್ರ ಮೇಲೆ ಆಮೇಲೆ ಅವರು ಮಸಾಲೆ ದೋಸೆದು ಒಂದು ಸ್ವಲ್ಪ ಪಲ್ಯ ಉಳಿದಿತ್ತು, ಅದೊಂದು ಅದರಲ್ಲಿ ಒಂದು ದೋಸೆ ಮಾಡಿಕೊಟ್ರು. ಆ್ಯಂಡ್ ಪ್ಲೇನು ಖಾಲಿ ಬೆಣ್ಣೆ ಏನೇನೋ ತಿಂದಿದ್ವಲ್ಲ, ಎರಡೋ ಮೂರೋ ತಿಂದಿದ್ವಿ, ಗ್ಲಾಸ್ ಏರ್ಸ್ಕೊಂಡು ತಿಂದಿದ್ವ.
ಬಟ್ ಎಲ್ಲಾ ದೋಸೆನೂ ಸಕ್ಕತ್ತಾಗಿತ್ತು.
ಅವಾಗ ಆ ದೋ ದೋಸೆದು ಫ್ಲೇವರ್ ಎಲ್ಲ ಖಾರ ಒಳಗಡೆನೇ ಇತ್ತು, ಸಖತ್ತಾಗಿತ್ತು ಅವತ್ತು.
ನೋಡೋಣ ಇವತ್ತು ಅಷ್ಟೇ ಸಕ್ಕತ್ತಾಗಿರುತ್ತಾ, ಅದೇ ಎಕ್ಸ್ಪೀರಿಯನ್ಸ್ ಸಿಗುತ್ತಾ ಅಂತ.
ಇವಾಗ ನಾವು ಶಂಕರ್ ನಾರಾಯಣ ಅನ್ನೋ ಊರಿಗೆ ಬಂದಿದೀವಿ. ಇದು ಅಂಪಾರ್ ಹಾಲಾಡಿ ಮಧ್ಯದಲ್ಲಿ ಸಿಗುತ್ತೆ. ಇಲ್ಲಿನೂ ಒಂದು ಫೇಮಸ್ ದೇವಸ್ಥಾನ ಇದೆ, ಶಂಕರ್ ನಾರಾಯಣ ಅಂತ. ಈ ಊರಿಗೆ ಹೆಸರು ಆ ದೇವಸ್ಥಾನದ ಇಂದಾನೆ ಬಂದಿರೋದು. ನಾರಾಯಣ ದೇವಸ್ಥಾನದ ವ್ಲಾಗ್ ಮಾಡಿದ್ವಿ ನಾವು ಮದ್ವೆ ಆದ ಹೊಸದಲ್ಲಿ, ಫಸ್ಟ್ ಯುಗಾದಿಗೆ ಹೋಗಿದ್ವಿ. ಅದನ್ನು ಚೆಕ್ ಮಾಡಿ ಯಾರಾದ್ರೂ ಆ ವ್ಲಾಗ್ ನೋಡಿಲ್ಲ ಅಂತ. ಆಮೇಲೆ ಇಲ್ಲೇ ಹತ್ರದಲ್ಲಿ ಹೊಳೆ ಶಂಕರ್ ನಾರಾಯಣ ಅನ್ನೋ ದೇವಸ್ಥಾನನೂ ಇದೆ, ಅದನ್ನು ಕೂಡ ವ್ಲಾಗ್ ಮಾಡಿದೀವಿ, ಅದನ್ನು ಚೆಕ್ ಮಾಡಿ. ಹೆಂಗೆ ಪ್ರಮೋಷನ್? ಇವ್ರೇನ್ ಫುಲ್ ಮಾತಾಡ್ತೀನಿ ಇಲ್ಲ ಮಿಸ್, ಮತ್ ನಾನ್ ಎಂಟರ್ಟೈನಿಂಗ್ ಆಗಿದ್ದೀನಿ, ನೀನ್ ಬೋರಿಂಗ್ ಆಗಿದ್ಯಾ.
ಏನು ಅವಳ ಅಟ್ಟಹಾಸದ ನಗು ಎಂಟರ್ಟೈನಿಂಗ್ ಅಂತೆ.
ಆದ್ರೂ ಏನೋ ಮಾತಾಡ್ತಿದ್ದೀನಿ.
ಏನ್ ಆಟದಾಗೆಲ್ಲ ಮಹಿಷಾಸುರ ಬರ್ತಾರಲ್ಲ.
ಆಮೇಲೆ ಅಮ್ಮ ಕರೆಯೋದು ಮಗನೇ ಮಹಿಷ ಅಂತ.
ಅದೇ
ಇವನೇ ಬರ್ತಾನೆ ಅವಾಗ ಮಗನೇ ಮಹಿಷ.
ಮೊದ್ಲಿನ ಏನ ಗೊತ್ತಪ್ಪು, ಅವನು ಹೇಳೋದು ಮಗನೇ ಶಿವ ಅಂತ ಅನ್ನೋದು.
ಹ್ಮ್ ಹ್ಮ್ ಹಾಲಾಡಿ ಹೊಳೆ ಇಲ್ಲಿ ನೋಡ್ಬೋದು ನೀವು, ಆನ್ the way ಸಿಗುತ್ತೆ. ಯಾರಾದ್ರೂ ಸ್ವಲ್ಪ ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡಬೇಕಂದ್ರೆ. ಹೊಳೆ ನೀರಿದೆ, ಬಟ್ ಅಷ್ಟಿಲ್ಲ, ಸಮ್ಮರ್ ಅಲ್ಲ. ಹಾಲಾಡಿ ಪೇಟೆ ಬಸ್ ಸ್ಟಾಪ್.
ಅಂತ ಹೇಳ, ನಂಗೆ ಹಾಗೆ ಮಾಡೋಕ್ಕಾಗಲ್ಲ. ಅದಕ್ಕೆ ನನ್ನ ಫ್ರೆಂಡ್ ಹೇಳ್ಕೊಟ್ಟಿದ್ದು.
ಹೌದಾ? ಹಾಲಾಡಿ ಪೇಟೆಯಿಂದ ನೆಕ್ಸ್ಟ್ ರೈಟ್ ತಗೋಬೇಕು, ಅಂದ್ರೆ ಯೂ ಟರ್ನ್. ಯೂ ಟರ್ನ್ ಅಂದ್ರೆ ಹೆಂಗೆ ಈ ರೋಡ್ನ ನಾವು ಹೆಂಗೆ ಎಕ್ಸ್ಪ್ಲೇನ್ ಮಾಡ್ಬೋದು?
ಅದು ಹೆಬ್ರಿಗೆ ಹೋಗೋ ರೋಡು.
ಹಾ
ಅದು ಆ ರೋಡಲ್ಲಿ ಬಂದು ಕುಂದಾಪುರ ಕಡೆ ಹೋಗೋ ಒಂದು ಸಂಧಿ, ಅಂದರೆ ಬೈಪಾಸ್ ಥರ ಇದೆ, ಆ ರೋಡಲ್ಲಿ ಹೋಗ್ಬೇಕು.
ಹ್ಮ್
ರೈಟ್ ಸೈಡಲ್ಲಿ ಬರುತ್ತೆ ನೋಡಿ,
ಹ್ಮ್
ಅಲ್ಲೇ ಪಾರ್ಕಿಂಗ್ ಇಲ್ಲ ಅನ್ಸುತ್ತೆ.
ಫೋಕಸ್ ಎಲ್ಲ ಹೋಯ್ತು. ಇದೆ ಗುರು ಕ್ಯಾಂಟೀನ್, ನಮ್ಮೂರ Dose.
ನೋಡೋಣ ಇವ್ರು ತೆಗಿತಾರ ಇಲ್ಲ ಅಂತಂದು. ಇದಕ್ಕೆ
ಹ್ಮ್ ಹ್ಮ್ ಬಿಡು.
ಬೆಣ್ಣೆ ಜಾರತ್ತೆ ಈಗ.
ಐಸ್ ಕ್ರೀಮ್ ಅಲ್ಲ ಅದು.
ನಾನು ಆರಾಮ ತಿನ್ನಕ್ಕೂ ಬಿಡಲ್ಲ ಅತ್ಲಾಗ. ಹಾ.
ಚೆನ್ನಾಗಿದೆ.
ಏನು ಓವರ್ ಇಷ್ಟೇನಾ? ಅಷ್ಟೊಂದು ಮುಖದಲ್ಲಿ ಎಕ್ಸ್ಪ್ರೆಷನ್ ಬಿಟ್ಬಿಟ್ಟು ಚೆನ್ನಾಗಿ
ಮತ್ತೆ ಮತ್ತೆ ಹೇಳಿದ್ರೆ ಓವರ್ ಆಕ್ಟಿಂಗ್ ಅಂತೀಯ, ಅದಕ್ಕಿಂತ ಇಷ್ಟೇ ಸಾಕು, ಚೆನ್ನಾಗಿದೆ.
ಕಲರ್ಫುಲ್ ರಿವ್ಯೂ ಕೊಡ್ತೀಯಾ?
ತಿನ್ನೋದು ಹೋಗೋದು ಅಷ್ಟೇ. ಹ್ಮ್
ಹ್ಮ್
The pinch of batata and the chutney is like <laughs> no, prefer ಮಾಡ.
ಹ್ಮ್
ನಿಮ್ಗೆ ಒಳ್ಳೆ.
Economy drive mode.
ನಾವು Dose ತಿನ್ಕೊಂಡು ಮನೆಗೆ ಹೊರಟಿದೀವಿ. Dose ತುಂಬಾನೇ ಚೆನ್ನಾಗಿತ್ತು ಅಂಡ್ ಎವ್ರಿ ಟೈಮ್ ಹೋದಾಗ್ಲೂ ರುಚಿ ಅಷ್ಟೇ ಚೆನ್ನಾಗಿತ್ತು ಅಂಡ್ ತುಂಬಾ ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ ಹೋಟೆಲ್ನ. ನನ್ನ ಮಗನು ಅಪ್ರೂವ್ ಮಾಡ್ತಿದ್ದಾನೆ ನೋಡು. ನಿಂಗೆ ಹೇಗಿತ್ತು? ಚೆನ್ನಾಗಿತ್ತಲ್ವಾ? ಸೊ ಯಾರಾದ್ರೂ ಟ್ರೈ ಮಾಡಿ ಅಂತ ಹೇಳ್ತೀಯಾ? ಹ್ಮ್ ಎಲ್ಲಿ ಯಾರಾದ್ರೂ ಆ, ಹಾಲಾಡಿ ಸೈಡ್ ಬಂದ್ರೆ ಅಥವಾ Dose ತಿನ್ಬೇಕು, ಚೆನ್ನಾಗಿರೋ Dose ಟ್ರೈ ಮಾಡ್ಬೇಕು ಅಂದ್ರೆ ಈ ಕಡೆ ಬಂದು ಟ್ರೈ ಮಾಡ್ಬೋದು. ನಾವ್ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀವಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋ ಜೊತೆ ಬರ್ತೀವಿ, ಅಲ್ಲಿವರೆಗೂ ಕಾಯ್ತಾ ಇರಿ. ಧನ್ಯವಾದಗಳು. ಬಾಯ್ ಹೇಳು ಮಗನೇ, ಬಾಯ್. ನಾ Dose ಬೇಕಾ? ನೋಡು ಇಲ್ಲಿ ಕ್ಯಾಮ್ರಾಗ ಹೇಳು, Dose ಇನ್ನ ಬೇಕಾ?
ಅವ್ನ ಹೇರ್ ಸ್ಟೈಲ್ ನೋಡಿ ಹೆಂಗ್ ಮಕ್ಕೊಂಡಿದ್ದಾನೆ.
ರಿಷಿ, ಚಿಕ್ಕ, ಎಲ್ಲಾರು ಒಂದ್ ಕಡೆ ನಿಲ್ಸ್ಬಿಡು.
ಹಾಂ, ಇಲ್ಲ, ಬಸ್ ಬಸ್ಸಿಗೆ ಹತ್ಬಿಡವ್ರ.
ಇರು, ತಡಿ, ನೀವು ಜಗಳ ಮಾಡಬೇಡಿ.
ಹ್ಞೂ, ಕರೆಕ್ಟ್ ಆಯ್ತು.
ಹೇಳು.
ಅವನ್ನೆಲ್ಲ ಇಳಿಸಿ ಹೇಳ್ತೆ, ಅವನ್ನೆಲ್ಲ ಇಳಿಸಿ ಹೇಳ್ತೀನಿ. ಒಂದು ನಿಮಿಷ, ಹೋಲ್ ಮುಂದೆ ಇಳಿಸ್ತೆ.
ಸುಮ್ಮನೆ ಕೂತ್ಕೊಳ್ಳೋದಲ್ಲ ಮತ್ತೆ. ಅಲ್ಲಿ ನೋಡು, ಮೀನ್ ನೋಡು ರಿಷಿ, ಮೀನ್ ನೋಡು ಎಷ್ಟು ದೊಡ್ಡದು. ಏ, ಸಂಚಿತ್ ಮನೆ ಇಲ್ಲ.
ಹ್ಞೂ.